ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ತಾಯಿಯವರನ್ನು ಮನಸಾರ ಸ್ಮರಿಸುತ್ತಾ ಅವರ ಪಾದಕಮಲಗಳಿಗೆ ವಂದಿಸುತ್ತಾ ಈ ದಿನದ ಕಾರ್ಯಕ್ರಮ ಜಿಲ್ಲಾ ತಾಲೂಕು ಮಟ್ಟದ ಪದಾಧಿಕಾರಿಗಳ ಒಕ್ಕೂಟ ಸಮಾವೇಶ ಅಂತನ್ಬಿಟ್ಟು ಹೇಳಿ ಕೇಂದ್ರ ಕಚೇರಿಯಿಂದ ಬಂದಂತಹ ಸುತ್ತೋಲೆಯ ಪ್ರಕಾರವಾಗಿ ನಮ್ಮ ತಾಲೂಕಿನಲ್ಲಿ ಅಂದರೆ ಹೊಸಕೋಟೆ ತಾಲೂಕಿನಲ್ಲಿ ಮಿಲನಾ ಚೌಲ್ಟ್ರಿಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. 350 ಜನಕ್ಕೂ ಹೆಚ್ಚಾಗಿ ಪದಾಧಿಕಾರಿಗಳು, ಹೆಣ್ಣುಮಕ್ಕಳು ಹಾಗೂ ಕಡಿಮೆ ಮಟ್ಟದ ಗಂಡು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದ್ರು. ಮತ್ತು ನಮ್ಮ ಒಂದು KR Puram ಮತ್ತು ಹೊಸಕೋಟೆ ತಾಲೂಕು ಎರಡೂ ತಾಲೂಕಿನ ಸಂಘದ ಕಚೇರಿಗಳಲ್ಲಿ ಕಾರ್ಯ ಮಾಡುವಂತಹ ಕಾರ್ಯ ಅಧಿಕಾರಿಗಳೂ ಸಹ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡರು, ಪತ್ರಿಕಾ ಮಾಧ್ಯಮದವರು ಪಾಲ್ಗೊಂಡರು. ಮತ್ತು ಇದರ ಬಗ್ಗೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ನಡೀತಾ ಇರತಕ್ಕಂತಹ ಮಾಹಿತಿಗಳ ಸಂಕ್ಷಿಪ್ತ ವರದಿಯನ್ನು ಪ್ರೊಜೆಕ್ಟರ್ ಮುಖಾಂತರವಾಗಿ ನೇರ ದಿಟ್ಟ ನಿರಂತರ ಅನ್ನುವ ರೀತಿಯಲ್ಲಿ ಸಂಘಕ್ಕೆ ಹಣ ಯಾವ ರೀತಿ ಬರುತ್ತೆ, ಸಂಘದಲ್ಲಿ ಪದಾಧಿಕಾರಿಗಳು ಯಾವ ರೀತಿ ಹಣ ತಗೊತಾರೆ, ಮತ್ತು ಅದನ್ನು ಹಣನ ಯಾವ ರೀತಿ ಬ್ಯಾಂಕಿಗೆ ತುಂಬ್ತೀವಿ, ಅದರಲ್ಲಿ ಎಷ್ಟು ಮಟ್ಟಿಗೆ ಬಡ್ಡಿ ಕಟ್ತಾ ಇದ್ದೀವಿ, ಎಷ್ಟು ಮಟ್ಟಿಗೆ ನಮ್ಮದು ಹಸಲು ತೀರ್ತಾ ಇದೆ, ನಮಗೆ ಎಷ್ಟು ಪರ್ಸೆಂಟೇಜ್ ನಮಗೆ ಬಡ್ಡಿ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿವಿಸ್ತಾರವಾಗಿ 4-5 ಬ್ಯಾಂಕ್ಗಳ ಪದಾಧಿಕಾರಿಗಳು ಮತ್ತು ಅಲ್ಲಿ ಕೆಲಸ ಮಾಡುವಂತಹ ಮ್ಯಾನೇಜರ್ಗಳು ಬಂದು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರುಗಳಿಗೂ ಮನವರಿಕೆ ಮಾಡಿದ್ರು. ಇವತ್ತಿನ ದಿವಸದಲ್ಲಿ ಕೆಲವು ಜಾಲತಾಣಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಮಂಜುನಾಥ ಸಂಘ ವೀರೇಂದ್ರ ಹೆಗ್ಗಡೆಯವರಿಗೆ ಬರತಕ್ಕಂತಹ ಕ್ಷೇತ್ರದ ಹಣವನ್ನು ರೈತರಿಗೆ ಹಣದ ಸಾಲನ ಕೊಟ್ಟು ಆ ಸಾಲದ ಮುಖೇನವಾಗಿ ಬಡ್ಡಿನ ನಡೆಸ್ಕೊಂಡು ಅವರ ಹೆಂಡತಿ ಮಕ್ಕಳ ಜೀವನ ಮಾಡೋ ರೀತಿಯಲ್ಲಿ ಕಿಡಿಗೇಡಿಗಳು ಮಾತನಾಡ್ತಾ ಇದ್ದಾರೆ. ಆ ಒಂದು ತಪ್ಪು ಕಲ್ಪನೆಯ ವರ್ಣನೆ ನೇರವಾಗಿ ಪ್ರತ್ಯಕ್ಷವಾಗಿ ತೋರುವಂಥ ಈ ಒಂದು ಸುದಿನ. ಈ ಸುದಿನಕ್ಕೆ ನಮಗೆ ಸೂತ್ರ ಒಂದೇ, ಮಂತ್ರ ಒಂದೇ, ನಂಬಿಕೆ. ನಂಬಿಕೆಯ ಆಧಾರದ ಮೇಲೆ ನಮ್ಮ ಸಂಘ ನಡೀತಾ ಇದೆ, ನಂಬಿಕೆಯ ಆಧಾರದ ಮೇಲೆ ನಾವು ಸಾಲ ಕೊಡ್ತಾ ಇದ್ದೀವಿ, ನಂಬಿಕೆ ಆಧಾರದ ಮೇಲೆ ಹೆಣ್ಣು ಮಕ್ಕಳು ತಗೊಂಡಿರೋ ಸಾಲನ ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಾಲ ತಗೊಂಡೋಗ್ತಾ ಇರೋಂತಹ ಉದ್ದೇಶ ಏನಪ್ಪ ಇರ್ತದೆ, ಒಂದು ಮನೆ ಕಟ್ಟಲಿಕ್ಕೋ, ಒಂದು ಮಗನ ಒಂದು ಭವಿಷ್ಯ ಅಥವಾ ಮಗಳ ಮದುವೆ, ಆ ಒಂದು ಕೃಷಿ ಚಟುವಟಿಕೆಗಳಿಗೆ, ಒಂದು ಅನಾರೋಗ್ಯಕ್ಕೆ, ಅವ್ರು ಮಾಡಿರ್ತಕ್ಕಂಥ ಹಿಂದೆ ಯಾವುದೋ ಒಂದು ಗ್ರಹಚಾರಗಳಲ್ಲಿ ಸಿಕ್ಕಾಕೊಂಡು ಸಾಲ ಶೂಲವಾಗಿ ಬಡ್ಡಿ ಕಟ್ಟಲಾಗದಂತಹ ಪರಿಸ್ಥಿತಿಗಳು ಬಂದಂತಹ ಸನ್ನಿವೇಶಗಳಲ್ಲಿ ಸಂಘಗಳಲ್ಲಿ ಬಂದು ಹಣ ತಗೊಂಡೋಗ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿ ಮಧ್ಯವರ್ತಿಗಳ ಪಾಲಿಲ್ಲ, ಯಾರಿಗೂ ಇದರಲ್ಲಿ ಲಾಭನೂ ಇಲ್ಲ. ಇದು ಒಟ್ಟಾರೆ ಹೇಳಬೇಕು ಅಂತಂದ್ಬಿಟ್ಟು ಹೇಳಿದ್ರೆ, ನಾನು ನನ್ನ ಒಂದು ಸಾಲ ತಗೊಬೇಕು ಅಂತ ಹೇಳಿದ್ರೆ ನನ್ನ ಬ್ಯಾಂಕಿನಲ್ಲಿ ಹೋಗಿ ನನ್ನ ಮನೆ ಅಡ ಇಡಬೇಕು. ಆ ಮನೆ ಇಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರೆ ಪಾಣಿ ಕರೆಕ್ಟಾಗಿರಬೇಕು, EC ಕರೆಕ್ಟಾಗಿರಬೇಕು, ಮಿಟೇಷನ್ ಕರೆಕ್ಟಾಗಿರಬೇಕು, 14 ಅಡಿ ರಸ್ತೆ ಇರಬೇಕು, ಅದಕ್ಕೆ ಬೇಕಾದಂತಹ ಸ್ಥಳಾವಕಾಶಗಳು ಕರೆಕ್ಟಾಗಿರಬೇಕು, ಮೂಲ ಪತ್ರ ಕರೆಕ್ಟಾಗಿರಬೇಕು. ಇದಿಷ್ಟು ಇದ್ದ ಮೇಲೆ ಆಮೇಲೆ ಬಂದು ನನಗೆ ಬ್ಯಾಂಕ್ನವರು ಸಾಲ ಕೊಡಲಿಕ್ಕೆ ಮುಂದಾಗ್ತಾರೆ ಹೊರತು ಅದಕ್ಕೆ ಮುಂಚಿತವಾಗಿ ಅವ್ರು ಮುಂದಾಗೋದಿಲ್ಲ. ಅದಕ್ಕೆ ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ಅವ್ರು ಮುಂದಾಗೋದಿಲ್ಲ. ಇಂಥ ಒಂದು ಈ ಪರಿಕ್ರಮಗಳು ಇತ್ತೀಚೆಗೆ ಹಲವಾರು ಕಡೆಗಳು ನಡ್ಕೊಂಡು ಬರ್ತಾ ಇದೆ. ಜನ ನೇರವಾಗಿ ಮಾತಾಡೋರಿಗೆ ಕಾಲ ಕಡಿಮೆ, ಸುಳ್ಳು, ಅವಸತ್ಯ, ಅಪನಿಂದಿ, ಅಪಕೀರ್ತಿಗಳು ತರುವಂಥವ್ರಿಗೆ ಬೆನ್ನು ತಟ್ಟಲಿಕ್ಕೆ ಇರ್ತಾರೆ. ಇಷ್ಟು ದಿವಸ ಮಳೆ ಇರಲಿಲ್ಲ, ಮಳೆ ಇಲ್ಲ ಮಳೆ ಇಲ್ಲ ಅಂತ ದೇವ್ರನ್ನ ಬೈಕೊಂತ ಇದ್ರು, ಜನನ ಬೈಕೊಂತ ಇದ್ರು, ನಾಡಿನ ಒಂದು ರಾಜಕಾರಣಿಗಳನ್ನ ಬೈಕೊಂತ ಇದ್ರು. ಇವನು ರಾಜಕಾರಣಿಗೆ ಗದ್ದಿಗೆ ಹಾಕಿದ್ರೆ ಮಳೆ ಬೀಳಲ್ಲ, ಅವ್ರ ಗದ್ದಿಗೆ ಹಾಕಿದ್ರೆ ಮಳೆ ಬೀಳ್ತದೆ ಅಂತ. ಈಗ ನೆನ್ನೆ ಅಲ್ಲದ ಮನೆ ತಾಲೂಕಾದ್ಯಂತ ಹೆಚ್ಚು ಕಡಿಮೆ ನಮ್ಮ ಬೆಂಗಳೂರು ಗ್ರಾಮಾಂತರ ಎಲ್ಲ ಮಳೆ ಆಯಿತು. ಆ ಮಳೆ ಆಗಿದ್ದ ಸಂತೋಷನ ಎಲ್ಲಾದ್ರೂ ಹಂಚ್ಕೊಂತ ಇದ್ದೀವಾ? ಅಂಥದ್ದನ್ನ ಪ್ರಚಾರ ಮಾಡೋದಿಲ್ಲ. ಸಂಘದಲ್ಲಿ ಏನಾಗ್ತದೆ ಅಂತ ನೋಡಿ, ಇವತ್ತು ಸ್ಮಶಾನಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಕೆರೆಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಪರಿಸರನ ನೈರ್ಮಲ್ಯನ ಕಾಪಾಡಿ ಪರಿಸರಕ್ಕೆ ಬೇಕಾದಂತಹ ಮರ ಗಿಡಗಳನ್ನು ಬೆಳವಣಿಗೆ ಮಾಡಲಿಕ್ಕೆ ಸಾಕಾದಷ್ಟು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೊಂದು ತಂಡ ರಚನೆ ಆಗಿದೆ ನಮ್ಮ ಸಂಘದಲ್ಲಿ, ಶೌರ್ಯ ಮತ್ತು ವಿಪತ್ತು ಸಂಘ ಅಂತ. ಎಲ್ಲೋ ಒಂದು ಗಾಡಿ ಆಕ್ಸಿಡೆಂಟ್ ಆದರೆ ಪೊಲೀಸ್ನವ್ರಿಗೂ ಮತ್ತು ಎಲ್ಲ ಒಂದು ಅಗ್ನಿಶಾಮಕ ದಳದವ್ರಿಗಾಗ್ಬೋದು, ಇವರಿಗೆಲ್ಲ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಇವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡುವಂತಹ ಆಳ್ವಿಕೆಯನ್ನು ಕಲಿಸ್ಕೊಟ್ಟಿದ್ದಾರೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು, ಮಾತೃಶ್ರೀ ಹೇಮಾವತಿ ತಾಯಿಯವರು. ಇವತ್ತು ಹೆಣ್ಮಕ್ಳು ಬರೀ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಅಡುಗೆ ಮಾಡಿಕೊಡೋಕ್ಕೆ, ಊಟ ಮಾಡೋಕ್ಕೆ, ಬಟ್ಟೆ ತೊಳೆಯೋಕ್ಕೆ, ಅತ್ತೆ ಮಾವನ ಸೇವೆ ಮಾಡೋದಕ್ಕೋಸ್ಕರವಾಗಿ ಮೀಸಲಾಗಿದ್ದಂಥ ಸಮಾಜ ಇತ್ತು. ಇವತ್ತು ಬ್ಯಾಂಕಿಗೆ ಹೋಗಿ ಒಂದು ಹೆಣ್ಣು ಮಗು ವ್ಯವಹಾರ ಮಾಡುವಂಥದ್ದು ಕಲಿಸ್ಕೊಟ್ಟಿದೆ. ಯಾರು ಕಲಿಸ್ಕೊಟ್ರು? ನಮ್ಮ ಧರ್ಮಸ್ಥಳ ಸಂಘ ಕಲಿಸ್ಕೊಡ್ತು. ಇದನ್ನು ಜನ ತಿಳ್ಕೊಬೇಕು. ಮತ್ತೆ ಕುಡಿತದ ಅಮಲಿನಲ್ಲಿ, ದುಶ್ಚಟಗಳ ಅಮಲಿನಲ್ಲಿ ಮಕ್ಕಳು ಇವತ್ತು ಎಲ್ಲಂದ್ರೆ ಅಲ್ಲೆಲ್ಲ ಕೆಲವು ಕಡೆ ಕೇಳ್ಪಡ್ತಾ ಇದ್ದೀವಿ, ಅಫೀಮು, ಗಾಂಜಾ, ಪಾನ್ಪರ, ಗುಟ್ಕಾ, ಬೀಡಿ, ಸಿಗರೇಟು, ಇಸ್ಪೀಟು ಇಂಥ ದಂಧೆಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಅದಕ್ಕೆ ಆದ ಒಂದು ತಂಡನ ರಚನೆ ಮಾಡಿ ಪ್ರತಿ ಒಂದು ಶಾಲೆನಲ್ಲೂ ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ನೀಡುವಂಥ ಕಾರ್ಯಕ್ರಮನೂ ಸಹ ನಮ್ಮ ಧರ್ಮಸ್ಥಳ ಸಂಘ ಮಾಡ್ತಾ ಇದೆ. ಕುಡ್ತಾ ಕಲ್ತಿದ್ದಾರೆ, ಕುಡ್ತಾ ಕಲ್ತಿರೋರ್ನ ಒಂದು ವಾರದ ಮಟ್ಟಿಗೆ ಅವ್ರನ್ನ ಒಂದು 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 ಶಾಲೆ ಥರ ಶಿಬಿರ ಮಾಡಿ, ಆ ಶಿಬಿರಕ್ಕೆ ಕಡಿಮೆ ಅಂತಂದರೆ 3ರಿಂದ 4 ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ. ಯಾರೋ ದಾನಿಗಳು ಚೌತ್ರಿ ಕೊಡ್ತಾರೆ, ಯಾರೋ ದಾನಿಗಳು ಊಟ ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಮೆಡಿಸಿನ್ಸ್ ಬೇಕಾಗ್ತದೆ. ಇಂಥದ್ದು ದಾನಿಗಳಿಂದ ಎಷ್ಟಾದರೆ ಅಷ್ಟು ಕಲೆಕ್ಟ್ ಮಾಡ್ತಾರೆ. ದಾನಿಗಳು ಯಾರೂ ಇಲ್ಲ ಅಂತಂದ್ಬಿಟ್ಟು ಹೇಳಿದ್ರೆ ಪರಮಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಕ್ಷೇತ್ರದ ವತಿಯಿಂದ ಅವರ ಒಂದು ಸ್ವಂತ ಹಣದಿಂದ ಕೊಟ್ಟು ಆ ಒಂದು ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಇವತ್ತು 40 ಜನ ನಾವು ಶಿಬಿರಾರ್ಥಿಗಳನ್ನ ಮದ್ಯಪಾನದಲ್ಲಿ ಅವನು ಬೀದಿಯಲ್ಲಿ ಬಿದ್ದಿರ್ತಾನೆ, ಚರಂಡಿಯಲ್ಲಿ ಬಿದ್ದಿರ್ತಾನೆ, ಅವನ ಮನೆಯಲ್ಲಿ ಹೆಣ್ಮಕ್ಳು ಬೆಲೆ ಕೊಡಲ್ಲ. ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇದ್ದರು ಅವರಪ್ಪ ಕುಡ್ಕಂತೆ ಆ ಮನೆಯಲ್ಲಿ ಮದುವೆ ಆಗಬಾರ್ದು, ಹೆಣ್ಮಗು ಚೆನ್ನಾಗಿರ್ತದೆ, ಅವರಪ್ಪ ಮಾಡಿದ ತಪ್ಪಿಗೆ ಆ ಕುಟುಂಬಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮಗಳನ್ನೆಲ್ಲ ಎತ್ತಿಡಿದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ಪ್ರತಿಯೊಂದು ಯಾವುದೇ ಒಂದಾಗಿ ಒಂದು 10 ಜನ ಸಂಘದಲ್ಲಿ ಸ್ವಾಮಿ ಇವ್ರಿಗೆ ಮನೆ ಇಲ್ಲ ಅಂತ ಹೇಳಿದ್ರೆ ಸೂರ್ಯನ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಸ್ವಾಮಿ ಇವರಿಗೆ ಬೀದಿ ಮನೆಯಲ್ಲಿ ದೀಪದ ವ್ಯವಸ್ಥೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರೆ ಸೋಲಾರ್ ಲೈಟ್ ಅಳವಡಿಕೆ ಮಾಡಿಕೊಡ್ತಾ ಇದ್ದಾರೆ. ಅಂಗವಿಕಲ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವ್ನಿಗೆ ವೀಲ್ ಚೇರ್ ಬೇಕಾ ಕೊಡ್ತಾ ಇದ್ದಾರೆ. ಬೆಡ್ ರಿಡನ್ ಇರತಕ್ಕಂಥವ್ರಿಗೆ ಯಾರಾದರೂ ಒಂದು ನಮ್ಮ ಸಂಘದಲ್ಲಿ 10 ಜನ ಪದಾಧಿಕಾರಿಗಳಿರ್ತಾರೆ, ಯಾರಾದರೂ ಒಂದು ಅಲ್ಲಿನ SPಗಳಿಗೋ ಅಲ್ಲಿನ ಯೋಜನಾ ಕಚೇರಿಗೋ ಒಂದು ಮನವರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ವಾರದಲ್ಲಿ 10 ದಿವಸದಲ್ಲಿ ಅವ್ರಿಗೆ ಬೇಕಾದಂಥದ್ದನ್ನು ತುಂಬ್ತಾ ಇದ್ದಾರೆ. ಕೆಲವು ಅನಾಥಾಶ್ರಮಗಳು ನಡೆಸ್ತಾ ಇದ್ದಾರೆ. ನಮಗೆ ಇಲ್ಲಿ ಮಲಗಲಿಕ್ಕೆ ಹಾಸಿಗೆ ಇಲ್ಲ, ಅವ್ರಿಗೆ ಬೇಕಾದಂಥ ಕುಡಿಯೋ ನೀರಿನ ಸೌಕರ್ಯ ಇಲ್ಲ, ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ ಅನ್ನೋಂಥ ಕಡೆ ಪ್ರತಿ ತಿಂಗಳು ಮಾಸಾಶನವಾಗಿ ಕೊಡ್ತಾ ಇದ್ದಾರೆ, ವೃದ್ಧರಿಗೆ ಮಾಸಾಶನವಾಗಿ ಕೊಡ್ತಾ ಇದ್ದಾರೆ. ಇದೆಲ್ಲ ಯಾರಪ್ಪ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ? ಒಳ್ಳೆಯದನ್ನು ಒಳ್ಳೆಯ ರೀತಿಯಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡಿ, ಕೆಟ್ಟದನ್ನು ಮಾತಾಡೋದನ್ನು ಕಡಿಮೆ ಮಾಡಿ ಅಂತ ಅಂದ್ಬಿಟ್ಟು ಹೇಳಿ ಈ ಮಂಜುನಾಥ ಸ್ವಾಮಿ ಸಂಘದ ಮುಖಾಂತರವಾಗಿ ನಾನು ಈ ಜಿಲ್ಲಾ ಜನಜಾಗೃತಿಯ ವೇದಿಕೆಯ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಸ್ವಯಂ ಸೇವಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು KR Lakshman Kumar Kalkunte ಅಂತ ಅಂದ್ಬಿಟ್ಟು ಹೇಳಿ, ನಾನು ಹೊಸಕೋಟೆ ತಾಲೂಕಿನವರು. ಎಲ್ಲರಿಗೂ ಜನಗಳಿಗೆ ಒಳ್ಳೆಯ ಶಿಸ್ತು, ಕ್ರಮ, ಬದ್ಧತೆ ಕೊಡಲಿ, ಮಂಜುನಾಥ ಮಳೆ ಬೆಳೆ ಚೆನ್ನಾಗಾಗಲಿ, ಈ ಕೆಟ್ಟ ಮಾತುಗಳು ಮಾತಾಡೋರಿಗೆ ಒಳ್ಳೆ ರೀತಿ ಭಾವನೆ ಕೊಡಲಿ ಭಗವಂತ ಅಂತ ಅಂದ್ಬಿಟ್ಟು ಹೇಳಿ ಈ ಸುಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗ.